ಕ್ಲೀನಾಗಿ ಸಣ್ಣಕ್ಕೆ ಈ ಥರ ಕುಯ್ಕೋಬೇಕು, ಸಣ್ಣಕ್ಕೆ ಹಚ್ಕೋಬೇಕು ಇದು.
ಸವಿತಕ್ಕ ಗಂಗಾ ಬರ್ತಡೇ ನಿಮ್ದಾ? ಜೀವನ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಬರೀ ಡೀಟೇಲ್ಸ್ ಹೇಳ್ಬಿಟ್ರೆ ಬರೋರ್ಗೆ ಅಡ್ರೆಸ್ ಬೇಡವಾ? ಶಶಾಂಕನ ನೋಡಿ ಫ್ರೆಂಡ್ಸ್, ನನ್ನ ಮಗ ನಿನ್ನೆ ನೇರಳೆಹಣ್ಣು ತಂದಿದ್ದ, ಇವತ್ತು ಬಾಳೆಹಣ್ಣು ತಗೊಂಡು ಬಂದಿದ್ದಾನೆ. ಬರೀ ಕೈಯಲ್ಲಂತೂ ಬರದೇ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಯಾಕಂದರೆ ಜೀವನದಲ್ಲಿ ಚೆನ್ನಾಗಿರೋದಕ್ಕಿಂತ ದೊಡ್ಡ ಸಾಧನೆ. ವಾ, ಸ್ಟಿಕ್ಕರ್ ಇಲ್ಲಲ್ಲ, ಸ್ಟಿಕ್ಕರ್ ಇಕ್ಕೊಂಬತ್ತೀನಿ ತಡೀರಿ, ಮತ್ತು ನಿಮ್ಮ ಕೈಲಿ ಬೈಸ್ಕೊಳಕ್ಕಾಗಲ್ಲ. ಅಡುಗೆ ಮಾಡಿದ್ನಲ್ಲ ಇವಾಗ, ಸೆಕೆಗೇನೋ ಬಿದ್ದೋಗಿದೆ, ನೋಡ್ಕೊಂಡಿಲ್ಲ. ಸಂಡೇ ಬೇರೆ, ನಾನ್ ವೆಜ್ ಮಾಡ್ತಾಯಿದ್ದೆ. ಸ್ಟಿಕ್ಕರ್ ಇಕ್ಕೊಂಬರ್ತೀನಿ ತಡೀರಿ ಒಂದು ನಿಮಿಷ. ಹಾಯ್ ಫ್ರೆಂಡ್ಸ್, ಸ್ಟಿಕ್ಕರ್ ಇಕ್ಕೊಂಡು ಬಂದೆ. ಏನಪ್ಪ ಅಂದರೆ ಇವತ್ತಿನ ಸಂಪಾದನೆ ಎಷ್ಟು, ಖರ್ಚೆಷ್ಟು ಲೆಕ್ಕ ಮಾಡೋಣ. ಹಾಗೆ ನಾನು ಇವಾಗ ನಮ್ಮ ಸಂಪಾದನೆ ಹೇಳಬೇಕು ಅಂದರೆ, ನಾನು ಮಾಡ್ತಿರೋ ಕೆಲಸಕ್ಕೆ ಸಂಪಾದನೆ ಹೇಳಿದ್ರೆ ನೀವ್ಯಾರೂ ನಂಬಲ್ಲ, ಪ್ರಾಮಿಸ್ ಯಾರೂ ನಂಬಲ್ಲ. ಆದ್ದರಿಂದ ಸಂಪಾದನೆ ಹೇಳಲ್ಲ, ಬರೀ ಖರ್ಚಷ್ಟೇ ಹೇಳ್ತೀನಿ. ನೋಡಿ ಇವತ್ತೆಲ್ಲ ಏನೇನು ಮಾಡಿದೆ, ಓಕೆ, ಸಂಡೇ ಹೆಂಗೆ ಮುಗಿಸಿದ್ದೀನಿ ಅಂತ ನೋಡ್ಕೊಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದ್ರಿಂದ ಆಮೇಲೆ ನನ್ನ ಕೈಯೆಲ್ಲ ಬೊಬ್ಬೆ ಬಂದ್ಬಿಟ್ಟಿದೆ, ಇದು ತರ್ದಿ ತರ್ದಿ. ಅದಕ್ಕೆ ನಮ್ಮಮ್ಮ, ನಮ್ಮಪ್ಪ, ನನ್ನ ಸೊಸೆ ಎಲ್ಲ ಬಂದಿದ್ದಾರೆ. ಭಾನುವಾರ ಅಲ್ವಾ, ಹೆಲ್ಪ್ ಮಾಡೋಣ ಅಂತ. ಇವ್ರೇನು ಸುಮ್ಮನೆ ಹೆಲ್ಪ್ ಮಾಡಲ್ಲ, ಇವ್ರಿಗೆ ನಾಟಿ ಕೋಳಿ ಸಾರು ಬಿಸಿ ರಾಗಿ ಇಟ್ಟು ಮಾಡಿ ಇಕ್ಬೇಕು. ಇವಾಗ ನಾನು ಮಾಡಿದ್ದೆ, ಆಲೇ ಅಡುಗೆ ಆಗಿದೆ, ತೋರಿಸ್ತೀನಿ ನಿಮಗೆ. ಇನ್ನು ಎಲ್ಲ ಕಿತ್ತಿದ್ದಾರೆ, ತುಂಬ ಇದೆ ನೋಡಿ, ಕೊಳಿತಾ ಇದೆ. ಇದು ಕೊಳೆತ ಮೇಲೆ ಬೆಂಕಿ ಇಕ್ಕಬೇಕು, ಒಣಗದ ಮೇಲೆ. ನನ್ನ ಕೈಯಂತೂ ಜಿಡ್ಡು ಮೇಲೆ ಜಿಡ್ಡು ಬಂದ್ಬಿಟ್ಟೈತೆ, ಬೊಬ್ಬೆಗಳು ಬಂದ್ಬಿಟ್ಟಿದ್ದಾವೆ, ಊಟ ಮಾಡೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟಿದೆ. ಇನ್ನು ನಮ್ಮ ಅಮ್ಮವರು ಕೆಲಸ ಮಾಡ್ತವ್ರೆ, ಅವ್ರು ಮಾಡೋ ಅಷ್ಟರಲ್ಲಿ ನಾನು ಅಡುಗೆ ರೆಡಿ ಮಾಡಿದೆ. ಇದು ಹಣ್ಣು ಆದರೂ ತಿನ್ನಂಗಿಲ್ಲ, ನೋಡಬೇಕಷ್ಟೇ. ಏನೋ ಇವತ್ತಿಗೆ ನಮಗಿದೆ ಅನ್ನ ಆಗಿದೆ. ಇನ್ನು ಚಿಕನ್ ಫ್ರೈ ಮಾಡಿ ಮಸಾಲೆ ಹಾಕಿದ್ದೀನಿ ಆಲೇನೆ. ರೇಷ್ಮಾ ಸಿಸ್ಟರ್ ಹೇಳಿದರು ನನಗೊಂದ್ಸಲಿ, ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಬೇಕು, ಚಿಕನ್ನು ಕಟ್ ಮಾಡಬೇಕು ಅಂತ ಫೋನಲ್ಲಿ, ಅದಕ್ಕೆ ಹಾಗೆ ಮಾಡಿದ್ದೀನಿ. ಇನ್ನು ಯಾವುದೇ ಅಡುಗೆ ಮಾಡಲಿ ನೀವು ಫಸ್ಟು ಬಿಸಿನೀರು ಇಕ್ಕೊಳ್ಳಿ ಮಳ್ಳಂಗೆ, ಬೇಗ ಅಡುಗೆ ಆಗುತ್ತೆ, ಚೆನ್ನಾಗೂ ಅಡುಗೆ ಆಗುತ್ತೆ. ಇನ್ನು ನೋಡಿ ಈ ಪೀಸ್ ಈ ಥರ ಮಾಡಿದ್ದೆ, ಸಿಸ್ಟರ್ ಹೇಳಿದ್ರು ಅಂತ. ಸಾರು ನೋಡ್ತೀರಾ, ತಿನ್ನೋದೇ ಬೇಡ, ಇದ್ರ ವಾಸನೆಗೆ ತಲೆ ತಿರುಗ್ತಾ ಇದೆ ಗಿರ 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 ಅಂತ. ಈಗ ಎಲ್ಲರಿಗೂ ಊಟ ಕೊಡಬೇಕು, ಮುದ್ದೆಗೆ ಇಟ್ಟಿದ್ದೀನಿ. ಸಾಂಬಾರು ಚೆನ್ನಾಗಾಗಿದೆ, ಟೇಸ್ಟ್ ಮಾಡಿದ್ವಿ ಸ್ವಲ್ಪ. ಇನ್ನು ನನ್ನ ಫ್ರೆಂಡು ಗೊತ್ತಲ್ಲ, ಕವರ್ ಓಪನ್ ಮಾಡೋಂಗಿಲ್ಲ, ಬೀಜ ತರಕ್ಕೆ ಬಂದುಬಿಡ್ತಾರೆ. ಇನ್ನು ಇವ್ರಿಗೂ ತಿನ್ನಿಸ್ದೆ.
ಬಟ್ ಕರಾಗದ Savitha ಬೀಜದ ಕರಿ ತಾನೇ.
ಹಾಂ ಹಾಂ ಕೆಲವ್ರು ಅನ್ಕೊಂಡ್ಬಿಟ್ಟಿರ್ತಾರೆ ಫ್ರೆಂಡ್ಸ್, ದುಡಿಯೋದೇ ದೊಡ್ಡದು ಅಂತ. ನಿಜ ದುಡಿಯೋದು ದೊಡ್ಡದಲ್ಲ, ಅದನ್ನು ಖರ್ಚು ಮಾಡೋದು ದೊಡ್ಡದು. ಯಾವುದ್ಯಾವುದಕ್ಕೆ ಎಷ್ಟೆಷ್ಟಕ್ಕೆ ಏನೇನಕ್ಕೆ ಹೆಂಗೆ ಖರ್ಚು ಮಾಡಬೇಕೋ ಹಂಗೆ ಖರ್ಚು ಮಾಡಬೇಕು. ದುಂದು ವೆಚ್ಚ ಮಾಡಿ ಖರ್ಚು ಮಾಡಿದ್ರೆ ನಾವು ದುಡಿಯೋದು ವೇಸ್ಟು. ದುಡ್ಡ ದುಡಿಯೋದಲ್ಲ ದೊಡ್ಡದು, ದುಡ್ದಿರೋ ದುಡ್ಡನ್ನ ಖರ್ಚು ಮಾಡೋದೇ ದೊಡ್ಡದು. ಏನಂತೀರಾ?
ಸ್ಟಾರ್ಟ್.
ಬರ್ತಡೇ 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 ಆನಿವರ್ಸರಿನೂ ಮಾಡ್ಬೋದು ಇಲ್ಲಿ.
ಓ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ.
ಆನಿವರ್ಸರಿನೂ ಸೆಲೆಬ್ರೇಷನ್ ಮಾಡ್ಬೋದು.
ವಾವ್, ಅಮ್ಮ ಈವೆಂಟ್ಸ್ ಅಲ್ಲಿ ಇನ್ನೇನಣ ಬಡವ್ರಿಗೆ ಬಗ್ಗರ್ಗೆ ಫೋರ್ ನೈಂಟಿ ನೈನ್ ಇಂದ ಆಫರ್ ಕೊಡ್ತಾ ಇದ್ರೆ ನಾವು ಜಿಗ್ ಚಾಕ್ ಜಿಗ್ ಜಿಗ್ ಚಾಕ್.
ಜಿಂಚಾಕೆ ಬಂದ್ಮೇಲೆ ನಿನಗೆ. ಫ್ರೆಂಡ್ಸ್ ನೋಡಿ, ಇದು ಅಮ್ಮ ಈವೆಂಟ್ಸ್ದು ನಾನೊಂದು ಪ್ರಮೋಷನ್ ಮಾಡ್ಕೊಂಬಂದಿದ್ದೀನಿ. ಪ್ರಮೋಷನ್ ಅಂದರೆ ಕಾಸು ಇಸ್ಕೊಂಡು ಪ್ರಮೋಷನ್ ಮಾಡ್ಕೊಂಬಂದಿಲ್ಲ. ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾನೆ ಶಶಾಂಕು. ನಂಗೆ ತಮ್ಮನೇ ಆಗಬೇಕು. ನಿಮ್ಗೆ ಯಾರಿಗಾದರೂ ಪಾರ್ಟಿ ಮಾಡಬೇಕು, ಬರ್ತಡೇ ಸೆಲೆಬ್ರೇಟ್ ಮಾಡಬೇಕು ಕಡಿಮೆ ದುಡ್ಡಲ್ಲಿ ಅಂದರೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಫುಲ್ ಡೀಟೇಲ್ಸು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ, Savitha lokesh yadhav ಅಂತ. ನಿಜ ಕಮ್ಮಿ ರೇಟಲ್ಲಿ ನೀವು ಪಾರ್ಟಿ ಮಾಡ್ಕೊಂಡು ಬರ್ಬೋದು, ಬರ್ತಡೇದಾಗಲಿ ಆ್ಯನಿವರ್ಸರಿದಾಗಲಿ. ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ನಿಜವಾಗ್ಲೂ ಫ್ರೆಂಡ್ಸ್, ಈ ಸಿಸ್ಟರು ನೀವು ಅರ್ಚೋದು ಕಿರ್ಚೋದು ಅಷ್ಟೇ ನೋಡಿದ್ದೀರಾ, ಇವ್ರ ಹಾರ್ಟ್ ನೋಡಬೇಕು. ತುಂಬ ಸ್ವೀಟು, ತುಂಬ ಒಳ್ಳೆಯವರು. ಮನೆಗಳಲ್ಲಿ ತುಂಬ ಕಷ್ಟ ಇದೆ, ಸಂಸಾರಗಳು ಮಾಡೋಕ್ಕೋಸ್ಕರ ತುಂಬ ಪರದಾಡಬೇಕಾಗತ್ತೆ. ಅದು ಕಷ್ಟಪಟ್ಟು ಜೀವನ ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ. ಸುಮ್ಮ ಸುಮ್ಮನೆ ನಾವೇನೋ ಅನ್ನೋದಲ್ಲ, ಏನೋ ಜೀವನ ಮಾಡೋಕ್ಕೋಗಿ ಮಾಡೋಕ್ಕೋಸ್ಕರ ಕಷ್ಟಪಡೋದ್ರಲ್ಲಿ ಏನು ತಪ್ಪಿಲ್ಲ. ನಮ್ಮಲ್ಲಿರೋ ಕಲೆ ತೋರಿಸ್ಕೊಂಡು ಅನ್ಕೊಂತೀನಿ. ಇನ್ನು ಇವತ್ತು ಏನು ಖರ್ಚಿಲ್ಲ ನಮ್ಮ ಮನೇಲಿ, ಸಂಪಾದನೆ ಅಷ್ಟೇ ಇರೋದು. ಇನ್ನು ನನ್ನ ಮಗ ನಾಲ್ಕು ಗಂಟೆಲಿ ಕುತ್ಕೊಂಡಿರೋನು ಫ್ರೆಂಡ್ಸ್, ಇವನು ಎಸ್ ಎಲ್ ಸಿ, ಇವ್ರ ಅಣ್ಣಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕಂತೆ. ನಾಲ್ಕು ಗಂಟೆ ಕುತ್ಕೊಂಡವನು ಬೆಳಗಿನ ಜಾವ, ಈಗಿನ್ನೂ ಸಂಜೆ ನಾಲ್ಕು ಗಂಟೆ ಆದರೂ ಬರೀತಾನೇ ಇದ್ದಾನೆ ಫ್ರೆಂಡ್ಸ್. ಇದು ಇವತ್ತಿನ ಕತೆ ನಮ್ಮ ಮನೆಯಲ್ಲಿ, ಓಕೆನಾ? ನಿಮ್ಮ ಮನೇಲೂ ನಿಮ್ಮ ಮಕ್ಳು ಹಿಂಗೆ ಓದ್ತಾರಾ? ಓದ್ತಾ ಇದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಓದೋ ಥರ ಬುದ್ಧಿ ಹೇಳಿ ಓದ್ತಾ ಇಲ್ಲ ಅಂದರೆ, ಓಕೆನಾ? ಏನೋ ಪ್ರಾಜೆಕ್ಟ್ ಮಾಡ್ತಾ ಇದ್ದಾನೆ, ದೇವರ ಆಶೀರ್ವಾದ ಬೇಕಷ್ಟೇ, ಪ್ರಯತ್ನ ಪಟ್ಟರೆ ಫಲ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಲದ ಭಾನುವಾರ, ಈ ವಾರದ ಭಾನುವಾರ ಹೇಗೆಲ್ಲ ಮುಗೀತು ಅಂತ. ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನೇನಾದರೂ ವಿಡಿಯೋದಲ್ಲಿ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ, ಏನೂ ಅಂದ್ಕೋಬೇಡಿ. ನಿಮ್ಮ ಅಕ್ಕ ಅಂದ್ಬಿಟ್ಟು ಹೊಟ್ಟೆಗೆ ಹಾಕ್ಕೊಳ್ಳಿ. ನಾನು ಹೆಂಗಿರ್ತೀನೋ, ನನ್ನ ಮನೆ ಹೆಂಗಿದೆಯೋ, ನನ್ನ ವಾಯ್ಸು ಹೆಂಗಿದೆಯೋ ನಾನು ಹಂಗೆ ಮಾತಾಡೋದು. ಬೇರೆ ನನಗೆ ಮ್ಯಾಜಿಕ್ಕು ಲಾಜಿಕ್ಕು ಎಲ್ಲ ಬರಲ್ಲ ಅನ್ನೋರ್ಗೆ ನಾವೇನು ಮಾಡೋಕ್ಕಾಗಲ್ಲ, ಓಕೆನಾ? ಬಾಯ್. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಭಗವಂತ. ಎಲ್ಲರೂ ಯಾವಾಗಲೂ ಖುಷಿ ಖುಷಿಯಾಗಿರಿ.
ಬಾಯ್ ಬಾಯ್, ಟಾಟಾ.